ಬಸನಗೌಡ ಪಾಟೀಲ್ ಯತ್ನಾಳ್ ಪರ ನಾವಿದ್ದೇವೆ, ಶ್ರೀಧರ್ ಕ್ಷತ್ರಿ. ಹೌದು ವೀಕ್ಷಕರೇ, ಪ್ರಾಮಾಣಿಕರ, ಬಡವರ, ಹಿಂದೂ ಪರ ಹೋರಾಟಗಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟಿಸಿದ ವಿಷಯ ನಮ್ಮ ಮನಸ್ಸಿಗೆ ಅತೀವ ನೋವು ಉಂಟು ಮಾಡಿದ್ದು, ಇದನ್ನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇದನ್ನು ಖಂಡಿಸಿ ವಿರೋಧಿಸುತ್ತೇನೆ ಎಂದು ಶ್ರೀಧರ್ ಕ್ಷತ್ರಿ ಮಾತನಾಡಿದರು. ಅವರು ಇಂಡಿ ನಗರದಲ್ಲಿ ಶ್ರೀ ಬಸವೇಶ್ವರ ವೃತ್ತದ ಬಳಿ ನೂರಾರು ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಬಿಜೆಪಿಗೆ ಹಿಂದುತ್ವ ನಾಯಕರು ಬೇಡ, ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳುವ ನಾಯಕರು ಬೇಕು. ನೇರ ಶುದ್ಧ ವ್ಯಕ್ತಿಗಳು ಬೇಡ, ಹನಿ ಟ್ರ್ಯಾಪ್ ಆಗುವವರು ಬೇಕು. ರಾಜ್ಯದ ರಕ್ಷಣೆಗೆ ಬದ್ಧರಾಗಿರುವವರು ಬೇಡ, ರಾಜ್ಯ ಲೂಟಿ ಹೊಡೆಯುವವರು ಬೇಕು. ಹಿಂದೂಗಳು ಸಂಪೂರ್ಣ ಬೆಂಬಲ ನೀಡುವ ಬಿಜೆಪಿಗೆ ಹಿಂದೂ ನಾಯಕರ ಬೆಳವಣಿಗೆ ಬೇಕಾಗಿಲ್ಲ. ಅನಂತಕುಮಾರ್ ಹೆಗಡೆ ಆಯಿತು, ಪ್ರತಾಪ್ ಸಿಂಹ ಆಯಿತು, ಈಶ್ವರಪ್ಪ ಹೋದರು, ಅರುಣ್ ಕುಮಾರ್ ಪುತ್ತಿಲ ಹೋದರು, ಇನ್ನೆಷ್ಟು ಹಿಂದೂ ನಾಯಕರು ಬೇಕು ಈ ಬಿ ಜೆ ಪಿಗೆ? ಇಲ್ಲಿಗೆ ನಮ್ಮ ಹಿಂದುತ್ವ ಕಾರ್ಯಕ್ಕೆ ಕೊನೆ ಮಾಡುವ ಸಮಯ ಬಂದಿದೆ ಅನಿಸುತ್ತದೆ. ಯಾಕೆಂದರೆ ಹಿಂದೂ ಕಾರ್ಯಕರ್ತರ ಬೆನ್ನೆಲುಬು ಮುರಿಯುವ ಕೆಲಸ ನಡೆಯುತ್ತಿರುವಾಗ ನೋಡಿಯೂ ಸುಮ್ಮನೆ ಇದ್ದರೆ ನಮಗೆ ನಾಚಿಕೆ ಅನ್ನಿಸುತ್ತದೆ. ಪ್ರತಿಯೊಬ್ಬ ಹಿಂದೂಗಳು ಬಿ ಜೆ ಪಿ ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ನೀಡಿ ಹಿಂದೂ ನಾಯಕತ್ವ ಬೆಂಬಲಿಸಿ ಎಂದು ಹೇಳಿದರು. ಈ ಘಟನೆಯಿಂದ ನನ್ನ ಮತ್ತು ನಮ್ಮ ಅಲ್ಪಸಂಖ್ಯಾತರ ಮಂಡಲದ ಕಾರ್ಯಕರ್ತರ ಮನಸ್ಸಿಗೆ ಅತೀವ ನೋವು ಉಂಟಾಗಿದೆ ಹಾಗೂ ಪಕ್ಷದಲ್ಲಿ ಹಲವಾರು ವರ್ಷದಿಂದ ಪಕ್ಷದ ಏಳಿಗೆಗಾಗಿ ಶ್ರಮಿಸಿದ ನಿಷ್ಠಾವಂತ ಹೋರಾಟಗಾರರಿಗೆ ಮತ್ತು ಪಕ್ಷಕ್ಕಾಗಿ ಹಗಲಿರುಳು ದುಡಿಯುವವರಿಗೆ ಬೆಲೆ ಇಲ್ಲದಂತಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗದ ವಿನೋದ ಹದಗಲ್, ಅಕ್ಷಯ ಪಾಟೀಲ್, ಅನಂತ ದೇವರ್, ರತನ್ ಹಲವಾಯಿ, ಶರಣಗೌಡ ಬಂಡಿ, ನಾಗರಾಜ್ ದಶವಂತ್, ಅಂಬಣ್ಣ ಕವಟಗಿ, ಅಣ್ಣಪ್ಪ ಕವಟಗಿ, ರವಿಗೌಡ ಪಾಟೀಲ್, ಶಿವು ತಾಂಬೆ, ಚಂದ್ರಶೇಖರ್ ದೇವರ್, ಶಾಂತೇಶ್ ಕ್ಷತ್ರಿ, ಶಾಂತು ಪಸೋಡೆ, ಹರೀಶ್ ಆಳಂದಿಕರ್, ಮಹೇಶ್ ಕುಂಬಾರ್ ಸೇರಿದಂತೆ ಇನ್ನೂ ಅನೇಕ ಹಲವಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಹಾಗಾದರೆ ವೀಕ್ಷಕರೇ, ಬಸವೇಶ್ವರ ವೃತ್ತದ ಬಳಿ ಇನ್ನೂ ಏನೇನು ಆಗಿದೆ, ಯಾರು ಯಾರು ಮಾತನಾಡಿದ್ದಾರೆ, ಬಸನಗೌಡ ಪಾಟೀಲ್ ಅವರ ಅಭಿಮಾನಿ ಬಳಗದಿಂದ ಏನೆಲ್ಲ ಕಾರ್ಯಕ್ರಮ ಜರುಗಿದೆ ನೋಡೋಣ ಬನ್ನಿ.
बोलो भारत माता की, बोलो भारत माता की। ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಇವತ್ತು ನಾವೆಲ್ಲರೂ ನಗರದ ಬಸನಗೌಡ ಪಾಟೀಲ್
ಧಿಕ್ಕಾರ, ಧಿಕ್ಕಾರ.
ಉತ್ತರ ಕರ್ನಾಟಕದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಬಲ ಭಾರತ್ ಮಾತಾ. ಉತ್ತರ ಕನ್ನಡ ಹಿಂದೂ ಹುಲಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಅನಂತ್ ಕುಮಾರ್ ಹೆಗಡೆ ಅವರಿಗೆ ಹಿಂದೂಗಳಿಗೆ ಮುಗಿಸಿದ್ರು. ಅದೇ ರೀತಿಯಾಗಿ ಈಗ ಬಸನಗೌಡರಿಗೆ ಇವರಿಬ್ಬರು ಕುತಂತ್ರದಿಂದ ಮುಗಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಎಚ್ಚರಿಕೆಯಿಂದ ಆ, ಇನ್ನಷ್ಟು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ, ಉತ್ತರ ಕರ್ನಾಟಕದ
ಅನಂತ್ ಕುಮಾರ್ ಹೆಗಡೆ ಅವರಿಗೆ ಹಿಂದೂಗಳಿಗೆ ಮುಗಿಸಿದ್ರು. ಅದೇ ರೀತಿಯಾಗಿ ಈಗ ಬಸನಗೌಡರಿಗೆ ಇವರಿಬ್ಬರು ಕುತಂತ್ರದಿಂದ ಮುಗಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಎಚ್ಚರಿಕೆಯಿಂದ ಆ, ಇನ್ನಷ್ಟು.
ಧನ್ಯವಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಇವತ್ತು ನಾವೆಲ್ಲರೂ ನಗರದ ಬಸನಗೌಡ ಪಾಟೀಲ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಅವರಿಗೆ.
ಉತ್ತರ ಕನ್ನಡ ಹಿಂದೂ ಹುಲಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಬಲ ಭಾರತ್ ಮಾತಾ.
ಒಂದು ಕರ್ನಾಟಕದ ಅಭಿವೃದ್ಧಿಯ ಧ್ವನಿ ಹಾಗೂ ಹಿಂದೂ
ಪಕ್ಷ ಸಲುವಾಗಿ ಎಷ್ಟು ದುಡ್ದಾರ ಅನ್ನೋದು ನಮಗೆ ಗೊತ್ತದ. ಅವ್ರ ಜೊತೆ ಸಣ್ಣ ಪುಟ್ಟ ನಾವು ಅವ್ರ ಜೊತೆ ಬಂದವ್ರು ಇದ್ದೀವಿ. ಎಲ್ಲರೂ ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣಿ. ಒಂದು ಈ ಪಕ್ಷದಾಗಿರೋದು ಮತ್ತೊಂದು ಪಕ್ಷಕ್ಕೆ ವೋಟ್ ಮಾಡೋದು, ಈ ಪಕ್ಷದಾಗಿರೋದು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗೋದು, ಇಂಥವ್ರು ವಿರುದ್ಧ ಹೋರಾಡ್ಯಾರ. ವಿನಃ ಪಕ್ಷದ ವಿರುದ್ಧ ಎಂದೂ ಬಸನಗೌಡರು ಹೋರಾಡಿಲ್ಲ. ಪಕ್ಷದ ವಿರುದ್ಧ ಎಂದೂ ಅವರು ವಿರೋಧ ಹೇಳಿಕೆ ಕೊಟ್ಟಿಲ್ಲ. ವ್ಯಕ್ತಿಗತ ಕೊಟ್ಟಿರ್ಬೋದು. ಯಾಕಂತಂದ್ರೆ ವ್ಯಕ್ತಿಗಳು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗಿದ್ದ ಕಾಲಾಗ ಇನ್ನೊಂದು ಆ, ಪಕ್ಷದ ಜೊತೆ ಇಲ್ಲಿ ಪಕ್ಷದಾಗಿತ್ತದು ಇನ್ನೊಂದು ಪಕ್ಷದ ಜೊತೆ ರೊಕ್ಕ ತೊಳೋದು, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮ್ಯಾಗ ಅವ್ರಿಗೆ ಯಾಕೆ ತರೋದು, ಇವ್ರಿಗೆ ಟಿಕೆಟ್ ಕೊಡೋ ಸಲಿಂದ ಅವನ ಜೋಡಿ ಅಡ್ಜಸ್ಟ್ಮೆಂಟ್ ಹಾಕಿ ಅದ್ರ ಸಲಿಂದ ಓಡಾಡ್ಯಾರ. ಯಾರಾದ್ರೂ ನಾವು ಕೇಂದ್ರ ನಾಯಕರು ಇಷ್ಟ ಕೇಳ್ಕೊಳ್ಳೋದು, ಆ ಬಸನಗೌಡರು ಎಂದೂ ಪಕ್ಷಕ್ಕೆ ವಿರೋಧ ಮಾಡಿಲ್ಲ. ಪಕ್ಷ ಸಲುವಾಗಿ ದುಡ್ದಾರ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡ್ಬೇಕಂತ ದುಡ್ದಾರ, ಪಕ್ಷದ ಸಲುವಾಗಿ ದುಡ್ದಾರ, ಬಡ ಬಗ್ಗರಿಗೆ ಸಲುವಾಗಿ ಬಸ್ಸು ಬಸನಗೌಡರು ದುಡ್ದಾರ. ಯಾವ ಕಾಲ ಕೂಡ ಅವ್ರು ಸ್ವಾರ್ಥಕ್ಕಾಗಿ ಇವತ್ತಿನ ತನಕ ರಾಜಕೀಯ ಮಾಡಿಲ್ಲ. ಅವ್ರ ಮನೆ ನೋಡಿ ನಡ್ರಿ, ಯಾವಾಗ ಅವರು ಎಂ ಪಿ ಆಗಿದ್ದ ಮೊದಲು ಇತ್ತ ಮನೆಯಾಗೆ ಇವತ್ತು ಬಸನಗೌಡರ ಮನೆಯಾಗ ಅದಾರ. ನೀವು ನೋಡಿ, ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ. ಹಾ, ಅವ್ರು ಕಟ್ಸ್ಕೋಬೇಕಾಗಿತ್ತು, ಅವ್ರು ಮಾಡ್ಬೇಕಾಗಿತ್ತು ಅಂತಂದ್ರೆ ಎಷ್ಟೋ ಎಕರೆ ಗಟ್ಟಲೆ, ಎರಡೆರಡು ಎಕರೆ, ನಾಲ್ಕು ನಾಲ್ಕು ಗಟ್ಟಲೆ ಮನೆ ಕಟ್ಸ್ಕೋಬೇಕಾಗಿತ್ತು. ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ, ಎಲ್ಲರ ಜೊತೆ ಹೊಂದಾಣಿಕೆ ಆಗಿ, ಎಲ್ಲರ ಜೊತೆ ಇದು ಇದ್ದಿದ್ರೆ. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಯಾಕಪ್ಪ ಹಾಸ್ಪಿಟ್ಲ್ ಯಾಕೆ ತೆಗೆದ್ರು? ಬಡವರಿಗೆ ಯಾಕೆ ತೆಗೆದ್ರು? ಮತ್ತೆ ಇಷ್ಟೆಲ್ಲ ಬ್ಯಾಂಕ್ ಸೌಕರ್ಯ ಕೊಟ್ಟರು. ನಮ್ಮಲ್ಲಿ ಇಂಡಿಯಾಲಿ ಇಲ್ಲೇ ನೋಡ್ರಿ, ಯಾಕೆ twenty four into seven medical ಐತ್ರಿ. ನಾವೇ ಹತ್ತು ಹತ್ತುವರೆ ಬಂದ್ರೆ ನಮ್ಮಲ್ಲಿ ಗುಳಿಗೆ ಸಿಗಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಎದಕ್ಕೆ ಮಾಡ್ಯಾರ? ಬಡವ್ರ ಬಗ್ಗರುಗಳಿಗೆ ಕಮ್ಮಿ ರೇಟ್ನಲ್ಲಿ ಸಿಗಲಿ ತಿಳಿಸಿದ್ರೆ ಮಾಡ್ಯಾರ. ಅವ್ರಿಗೆ ಸ್ವಾರ್ಥ ಮಾಡ್ಕೋಬೇಕಾಯ್ತು ಮಕ್ಕಳಿತ್ತು ರಾಜಕಾರಣದಾಗ. ಎಷ್ಟೋ ಎಷ್ಟೋ ಅವರು ದುಡ್ಡಿನ ಮ್ಯಾಗ ರಾಜಕಾರಣಿ ಮಾಡ್ತೀರಂತಂದ್ರೆ ಇವತ್ತಿಗೆ ಅವ್ರು ಎಲ್ಲೆಲ್ಲೋ ಏನೇನೋ ಮಾಡಿಬಿಡ್ತಿದ್ರು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರಾಗಿ ಅದ. ಆದ್ರೆ ನಿನ್ನೊಂದು ನಮಗ ಶೋಭೆ ತರಂತದಲ್ಲ. ಬಿಜಾಪುರದಲ್ಲಿ ಏನೋ ಪಟಾಕಿ ಹಾಕಿ ಸಿಹಿ ಹಂಚ್ಯಾರಂತ ಅವರು ಒಬ್ಬರು ಬಿಜೆಪಿ ಕಾರ್ಯಕರ್ತರು. ಅವ್ರು ಯಾರು ಏನ್ ಮಾಡ್ಯಾರ ಅದು ಅದನ್ನು ಶೋಭೆ ತರದಂತಲ್ಲ. ಇದ್ದಿರ್ಬೋದು, ಒಂದ್ ಪಕ್ಷದಾಗ ಇರ್ತಿರ್ತ ತುಸು ಹೆಚ್ಚ ಕಮ್ಮಿ ಇರ್ಬೋದು, ಇಲ್ಲ ಅಂತನಲ್ಲ. ಆದಂತರ ನಾವು ವಿಜೃಂಭಣೆಯಿಂದ ನಾವು ಪಟಾಕಿ ಸುರಿಸ್ತೇವೆ, ಹಚ್ತೇವಿ, ನಾವು ಪೇಡೆ ಹಚ್ತೇವೆ ಅಂತಂದ್ರೆ ಅದು ಶೋಭೆ ತರೋದಂತಲ್ಲ. ನಮ್ಮ ನಾವು ನಮ್ಮ ತಾಲೂಕು ನಾಯಕರಿಗೆ ಕೇಳ್ಕೊತೇವೆ, ಜಿಲ್ಲಾ ನಾಯಕರಿಗೆ ಕೇಳ್ಕೊತೇವೆ, ರಾಜ್ಯ ನಾಯಕರಿಗೆ ಕೇಳ್ಕೊತೇವೆ, ಕೇಂದ್ರ ನಾಯಕರಿಗೆ ಕೇಳ್ಕೊತೇವೆ. ಆದ್ರೆ ಇದು ನೀವು ಆ, ಉಚ್ಚಾಟನೆ ವಾಪಸ್ ತಗೋರಿ ಅಂತ ಹೇಳಿ ನಮ್ಮ ಎಲ್ಲಾ ಅಭಿಮಾನಿಗಳಿಂದ ನಾವು ಕೇಳ್ಕೊತೇವೆ. ಜೈ ಹಿಂದೂಸ್ತಾನ. ಸಾರಿ, ಏನ್ ತಪ್ಪು?